ಇವತ್ತು ಬೆಳಿಗ್ಗೆನೆ ನಾನು ಮತ್ತು ನನ್ನ ಯಜಮಾನರು ಮೀನಿನ ಮಾರುಕಟ್ಟೆಗೆ ಬಂದಿದ್ದೇವೆ, ಮೀನು ಕೊಂಡೋಗ್ಲಿಕ್ಕೆ. ಹಾಗೆ ಇಲ್ಲಿ ನಂಗಿತ್ತು, ನಂಗು ಮೀನನ್ನು ತಗೊಂಡಿದ್ದೇವೆ ಫ್ರೈ ಮಾಡುವ ಅಂತ ಹೇಳಿ, ದೊಡ್ಡ ನಂಗಿದು. ಜೊತೆಗೆ ತೇಡೆ ಮೀನನ್ನು ಕೂಡ ತಗೊಂಡಿದ್ದೇವೆ, ಅದು ಪುಳಿ ಮುಂಚಿ ಮಾಡಲಿಕ್ಕೆ. ಬಟ್ ಇವತ್ತು ಮನೆಗೆ ಬಂದ ನಂತರ ನೆನಪಾಯಿತು, ಬುಧವಾರ ಅಲ್ಲ, ಕರೆಂಟ್ ಹೋಗ್ತದೆ ಅಂತ ಹೇಳಿ. ಹಾಗೆ ಅದನ್ನು ಸಂಜೆಗೆ ಮಾಡಲಿಕ್ಕೆ ಇಟ್ಟಿದ್ದೇವೆ. ಅದನ್ನು ಸಹ ಕಟ್ಟಿಂಗ್ ಮಾಡಿಯೇ ಕೊಂಡೋಗಿದ್ದು ಮನೆಗೆ. ನಂಗು ಮೀನನ್ನು ಸಹ ಇಲ್ಲೇ ಕಟ್ಟಿಂಗ್ ಮಾಡಿಸ್ತಾ ಇದ್ದೇವೆ, ಯಾಕಂದರೆ ಮನೆಗೆ ಮಾವಯ್ಯನವರಿಗೆ ಕಷ್ಟ ಆಗ್ಬೋದು ಇದು, ಅಂದರೆ ಸಿಪ್ಪೆ ತೆಗಿಲಿಕ್ಕೆ ಇದರದ್ದು ಕಷ್ಟ ಇದೆ, ಸ್ಕಿನ್ ತೆಗಿಲಿಕ್ಕೆ. ನೋಡಿ ಇಲ್ಲಿ ಕಟ್ಟಿಂಗ್ ಮಾಡುವವರಿಗೆ ಎಷ್ಟು ಕಷ್ಟ ಆಗ್ತಾ ಉಂಟು ಅಂತ ಹೇಳಿ ಇದರ ಸ್ಕಿನ್ ತೆಗಿಲಿಕ್ಕೆ. ಸೊ ಒಂದು ಕೆ ಜಿ ನಂಗೆ ತಗೊಂಡ್ವಿ. ಒಂದು ಕೆ ಜಿ ನಂಗೆಗೆ ಇವತ್ತು ಮುನ್ನೂರ ಎಂಬತ್ತು ರೂಪಾಯಿ, ದೊಡ್ಡ ನಂಗಲ್ಲ ಹಾಗೆ. ಸೊ ಇಲ್ಲಿ ಇವರಾದರೆ ಸ್ವಲ್ಪ ಎಷ್ಟು ಈಸಿಯಾಗಿ ತೆಗಿತಾ ಇದ್ದಾರೆ, ಬಟ್ ಮನೇಲಿ ನಮಗೆ ಇದು ತುಂಬ ಕಷ್ಟ ಆಗ್ತದೆ. ಮತ್ತು ಕೆಲವರು ಬಿಸಿ ನೀರಲ್ಲಿ ಹಾಕಿ ತೆಗೀರಿ ಅಂತ ಹೇಳ್ತಾರೆ, ಅದು ಬಿಸಿ ನೀರಲ್ಲಿ ಹಾಕಿದ್ರೆ ಅದು ಟೇಸ್ಟ್ ಹೋಗ್ತದೆ ಮೀನಿದ್ದು. ಹಾಗಾಗಿ ನಾವು ಇವರ ಹತ್ರನೇ ಇಲ್ಲಿ ಕತ್ತರಲ್ಲಿ ಇವರು ಚೆಂದ ಮಾಡಿ ತೆಗಿತಾರಲ್ಲ, ಹಾಗಾಗಿ ಇಲ್ಲೇ ನಾವು ಇದನ್ನು ಕಟ್ ಮಾಡಿಸಿದ್ವಿ. ಸೊ ಮೀನೆಲ್ಲ ಕಟ್ಟಿಂಗ್ ಮಾಡಿ ಆಯಿತು. ಇನ್ನು ಇದನ್ನು ಫ್ರೈ ಮಾಡೋದು. ಫ್ರೈ ಮಸಾಲೆ ಎಲ್ಲ ರೆಡಿ ಉಂಟು ಫ್ರಿಜ್ಜಲ್ಲಿ. ನಮ್ಮದು ಯಾವಾಗಲೂ ಮೀನು ಫ್ರೈ ಮಸಾಲ ರೆಡಿ ಇರ್ತದೆ ಫ್ರಿಜ್ಜಲ್ಲಿ, ಅಂದರೆ ವಾರಕ್ಕೆ ಒಂದು ಸತಿ ನಾವು ಮಾಡಿ ಇರ್ತೇವೆ. ಈಗ ಮೀನನ್ನು ಚೆಂದ ಮಾಡಿ ತೊಳೆದು ಫ್ರೈ ಮಾಡಲಿಕ್ಕೆ ಇದನ್ನು ರೆಡಿ ಮಾಡುವ. ಮೀನು ತೊಳಿಲಿಕ್ಕೆ ಜಾಸ್ತಿ ಏನಿಲ್ಲ, ಅಂದರೆ ಸಿಪ್ಪೆ ಸ್ಕಿನ್ನೆಲ್ಲ ತೆಗೆದ ಆಗಿರ್ತದಲ್ಲ, ಹಾಗೆ ತೊಳಿಲಿಕ್ಕೆ ಜಾಸ್ತಿ ಏನಿಲ್ಲ. ಇದು ತುಂಬ ಈಸಿ ಇದು ತೊಳಿಲಿಕ್ಕೆ. ಮೀನು ಜಸ್ಟ್ ನೀರಲ್ಲಿ ತೊಳೆದರೆ ಆಯಿತು. ಓಕೆ, ನೋಡಿ ಇಷ್ಟು ಮೀನು ಸಿಕ್ಕಿದೆ ಒಂದು ಕೆ ಜಿಯಲ್ಲಿ. ಈಗ ಇದಕ್ಕೆ ಮನೆಯಲ್ಲೇ ರೆಡಿ ಮಾಡಿರುವಂಥ ಫಿಶ್ ಮಸಾಲನ ಹಾಕ್ತಾ ಇದ್ದೇವೆ. ಈ ಫಿಶ್ ಮಸಾಲ ಮಾಡಲಿಕ್ಕೆ ಬ್ಯಾಡಿಗೆ ಮೆಣಸು ಹದಿನೈದರಿಂದ ಇಪ್ಪತ್ತು ತಗೊಂಡಿದ್ದೇವೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಬೀಜ, ಒಂದು ಸ್ವಲ್ಪ ಜೀರಿಗೆ ಮತ್ತು ಹುಳಿ, ಅರಿಶಿನ ಹುಡಿ, ಕಲ್ಲುಪ್ಪು ಹಾಕಿ ಮಿಕ್ಸಿಗೆ ಹಾಕಿ ರುಬ್ಬಿ ರೆಡಿ ಮಾಡೋದು. ಕಡಿಮೆ ನೀರು ಹಾಕಿ ಇದನ್ನು ರುಬ್ಬಬೇಕು. ಮತ್ತು ಇದಕ್ಕೆ ಅದನ್ನು ಕೊತ್ತಂಬರಿ ಬೀಜ ಜೀರಿಗೆನ ಸ್ವಲ್ಪ ಹುರಿದು ಹಾಕಿದರೆ ಆಯಿತು ಅಷ್ಟೇ. ಮೆಣಸೇನು ಹುರಿಬೇಕಂತೇನಿಲ್ಲ, ಡೈರೆಕ್ಟಾಗಿ ನೀವು ಏನು ಮಾಡ್ಬೋದು ಅಂದರೆ ಬಿಸಿ ನೀರಿಗೆ ಮೆಣಸನ್ನು ಹಾಕಿಟ್ಟು ಮತ್ತು ನೀವು ಗ್ರೈಂಡ್ ಮಾಡ್ಬೋದು, ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಚೆಂದ ಮಾಡಿ ಮಸಾಲೆಯನ್ನು ಮೀನಿಗೆ ಹಾಕಿದರೆ ಆಯಿತು. ನಿಮಗೆ ಮೀನು ಸ್ವಲ್ಪ ಕ್ರಿಸ್ಪಿ ಬೇಕು ಅಂತಾದರೆ ಇದಕ್ಕೆ ನೀವು ಅಕ್ಕಿ ಹಿಟ್ಟನ್ನು ಸೇರಿಸ್ಬೋದು. ಹಾಗೆ ಅಲ್ಲಿ ಮೀನು ಕಟ್ಟಿಂಗ್ ಮಾಡಿಸಿದ್ವಿ ನೋಡಿ, ಅವರ ಹತ್ರ ಸ್ವಲ್ಪ ಬೂತಾಯಿ ಮೀನಿದು ಮೊಟ್ಟೆ ಇತ್ತು, ಅದವರು ಫ್ರೀಗೇನೆ ಕೊಟ್ಟರು ನಮಗೆ, ಸ್ವಲ್ಪ ಇತ್ತಲ್ಲ ಹಾಗಾಗಿ ನಮಗೆ ಫ್ರೀಗೇನೆ ಕೊಟ್ಟರು ಅವರು. ಅಮೌಂಟು ಬೇಡ ಅಂತ ಹೇಳಿದರು. ಅವರು ನಮ್ಮ ವ್ಲಾಗ್ಸ್ ಎಲ್ಲ ನೋಡ್ತಾರಂತೆ, ಹಾಗೆ ಅವರು ನಮಗೆ ಫ್ರೀಯಲ್ಲಿ ಕೊಟ್ಟರು ಏನೋ ಗೊತ್ತಿಲ್ಲ. ಓಕೆ, ಈಗ ನೆಕ್ಸ್ಟ್ ಇಲ್ಲಿ ತೆಂಗಿನೆಣ್ಣೆ ಹಾಕ್ತಾ ಇದ್ದೇವೆ. ತೆಂಗಿನೆಣ್ಣೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಆದಷ್ಟು ನೀವು ಪ್ಯೂರ್ ತೆಂಗಿನೆಣ್ಣೆಯನ್ನು ಹಾಕಿ ಅಡುಗೆಯನ್ನು ಮಾಡಿ, ಏನಾಗೋದಿಲ್ಲ. ರಿಫೈನ್ಡ್ ಆಯಿಲನ್ನು ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ. ಓಕೆ, ಮೀನನ್ನು ಐದೈದು ನಿಮಿಷ ಎರಡೂ ಬದಿಯಿಂದ ಫ್ರೈ ಮಾಡಿದರೆ ಆಯಿತು. ಮೀನಿದು ಮೊಟ್ಟೆ ಕೂಡ ಸೈಡಲ್ಲಿ ನಾವು ಫ್ರೈ ಮಾಡ್ತಾ ಇದ್ದೇವೆ. ಐದು ನಿಮಿಷದಲ್ಲಿ ಇದು ರೆಡಿ ಆಗುತ್ತೆ. ದೊಡ್ಡ ಮೀನಿದು ತುಂಬ ಉದ್ದ ಉಂಟಲ್ಲ, ಇದನ್ನು ಬೇಕಿದ್ರೆ ಕಟ್ ಮಾಡಿ ಕೂಡ ನೀವು ಫ್ರೈ ಮಾಡ್ಬೋದು. ನೋಡಿ ಮೀನು ಫ್ರೈ ರೆಡಿ ಆಗಿದೆ. ಸೊ ಮಸಾಲ ಮಸಾಲ ರೀತಿಯಲ್ಲಿದೆ. ನಾವು ಮನೆಯಲ್ಲಿ ಇದೇ ರೀತಿ ಮಾಡೋದು. ಕ್ರಿಸ್ಪಿ ಬೇಕಿದ್ರೆ ಅಕ್ಕಿ ಹಿಟ್ಟು ಹಾಕಿದರೆ ಆಯಿತು.